ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಕೆಲಸ ಮುಗೀತು ನಂದು, ಫುಲ್ ಟೈಮ್ ಕೆಲಸದ್ದು. ಇವಾಗ ಬಂದು ಟೈಮ್ ಬಂದು ಕರೆಕ್ಟಾಗಿ 5 ಗಂಟೆ. ಇಲ್ಲೇ ಒಂದು ಪಾರ್ಟಿಗೆ ಟೀ ಶರ್ಟ್ಸ್ ತೋರಿಸೋದಿತ್ತು, ಅದು ತೋರಿಸ್ಬಿಟ್ಟು ಅಪ್ರೂವ್ ಆಯಿತು ಇದು ಪ್ರಾಡಕ್ಟು. ಇವಾಗ ಪಾರ್ಟ್ ಟೈಮಲ್ಲಿ ಪೋರ್ಟರ್ ಮಾಡೋಣ ಅಂತ ಪೋರ್ಟರ್ ಲಾಗಿನ್ ಆಗ್ತಾಯಿದ್ದೀನಿ. ಪೋರ್ಟರಲ್ಲಿ ಹೊಸ ಅಪ್ಡೇಟ್ ತಿಳಿಸ್ಕೊಳ್ಳೋಣ ಅಂತ ಮುಖ್ಯವಾಗಿ ವಿಡಿಯೋ ಮಾಡ್ತಾಯಿರೋದು. ಏನು ಅಪ್ಡೇಟ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ ತೋರಿಸ್ತೀನಿ ಏನು ಅಪ್ಡೇಟ್ ಅಂತ. ಈ ಐಟಮ್ನ ಸೇಫಾಗಿ ಒಳಗಡೆ ಇಟ್ಕೊಳ್ಳೋಣ. ಓಕೆ, ಪೋರ್ಟರ್ಲಿ ಒಂದು ನೋಟಿಫಿಕೇಷನ್ ಬಂತು ನೋಡಿ, ಇಲ್ಲಿ ಸ್ಕ್ರೀನ್ಶಾಟು ಕೂಡ ಹಾಕ್ತೀನಿ, ನೋಡ್ಬೋದು ನೀವು. 12.4% ಕಮಿಷನ್ ಇರುತ್ತಂತೆ ಇವತ್ತಿನಿಂದ. ನೋಡಿ, 10.4 ಇದ್ದಿದ್ದು 12.4%ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಇದು ಯಾವಾಗಿಂದ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಹೇಳೋದಾದರೆ ಇವತ್ತಿನಿಂದ ಇನ್ಕ್ರೀಸ್ ಮಾಡಿದ್ದಾರೆ. ಏಂತಕ್ಕಪ್ಪ ಹಿಂಗೆ ಇನ್ಕ್ರೀಸ್ ಮಾಡಿದ್ದಾರೆ ಅಂತ ತುಂಬ ಜನ ಕೇಳ್ಬೋದು. ಮೊದಲು ಯಾರ್ಯಾರು ಪೋರ್ಟರ್ ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ. ಮೊದಲು ಇವ್ರದ್ದು 20% ಕಮಿಷನ್ ಇತ್ತು, ಫಿಕ್ಸ್ಡ್ 20% ಕಮಿಷನ್ನು. ಬಿಫೋರ್ 5-6 ತಿಂಗಳ ಹಿಂದೆ, ಹೌದು 5-6 ತಿಂಗಳಿಂದ ಇತ್ತು, 20% ಕಮಿಷನ್ ಇತ್ತು. ಆವಾಗ ಯಾಕೆ ಕರೆಕ್ಟಾಗಿ ಸಡನ್ನಾಗಿ 8% ಕಮಿಷನ್ ಅಂತ ಒಂದು ಅನೌನ್ಸ್ಮೆಂಟ್ ಮಾಡಿ ಅಡ್ವರ್ಟೈಸ್ಮೆಂಟು ಆ್ಯಡ್ಸ್ಗಳೆಲ್ಲ ಕೊಟ್ಟು ಪಾರ್ಟ್ನರ್ಸ್ಗಳನ್ನ ಸೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಕಾರಣಕ್ಕಪ್ಪ 8% ಬಂದ 20%ಇಂದ ಅಂತ ಹೇಳೋದಾದರೆ, ಮೋನೋಪಲಿ ಇತ್ತು ಇವ್ರದ್ದು. ಮೋನೋಪಲಿ ಅಂದರೆ ಒಂದೇ, ಇವರೊಬ್ಬರೇ ಕಂಪ್ನಿಯವರು ಟೂ ವೀಲರಲ್ಲಿ ಡೆಲಿವರಿ ಮಾಡೋದು, ನಮ್ಮ ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಥರ ಮೋನೋಪಲಿ ಮಾಡ್ತಾಯಿದ್ರು. ಆಮೇಲೆ ರ್ಯಾಪಿಡೋದಲ್ಲಿ ಸ್ಟಾರ್ಟ್ ಆಯಿತು. ರ್ಯಾಪಿಡೋದಲ್ಲಿ ಮತ್ತು ಊಬರಲ್ಲೂ ಸ್ಟಾರ್ಟ್ ಆಯಿತು ಪಾರ್ಸಲ್ ಪ್ಯಾಕೇಜ್ ಡೆಲಿವರಿ ಅಂತ, ಮತ್ತು ಅಂಕಲ್ ಡೆಲಿವರಿ ಅಂತ ಬಂತು. ಈ ಎಲ್ಲ ಅಪ್ಲಿಕೇಶನಲ್ಲೂ ಒಳ್ಳೆ ಕಮಿಷನ್, ಕಮ್ಮಿ ರೈಟ್ ಕಮಿಷನಲ್ಲಿ ಪಾರ್ಟ್ನರ್ಸ್ಗಳಿಗೆ ಡೆಲಿವರಿ ಕೊಡ್ತಿದ್ದ, ಮತ್ತು ಕಸ್ಟಮರ್ಗೂ ಕೂಡ ಕಮ್ಮಿ ರೇಟಲ್ಲಿ ಸರ್ವೀಸ್ಗಳನ್ನ ಕೊಡ್ತಾಯಿದ್ರು. ಆವಾಗ ಇವರು ಮೋನೋಪಲಿಗೆ ಬ್ರೇಕ್ ಬೀಳ್ತು ಅಂತ ಹೇಳ್ಬೋದು. ಮತ್ತು ಬೈಕ್ ಟ್ಯಾಕ್ಸಿ ಎಲ್ಲ ರನ್ನಿಂಗ್ ಇತ್ತಲ್ಲ, ಬೈಕ್ ಟ್ಯಾಕ್ಸಿ ರನ್ನಿಂಗ್ ಇದ್ದಾಗ ಆಗ ಯಾರೂ ಇದನ್ನ ಇಂಟ್ರೆಸ್ಟ್ ಪಡ್ತಾ ಇರಲಿಲ್ಲ, ಪ್ಯಾಕೇಜ್ ಡೆಲಿವರಿ ಪೋರ್ಟರ್ ಅನ್ನೋದನ್ನ ಇಂಟ್ರೆಸ್ಟ್ ಪಡ್ತಾ ಇರಲಿಲ್ಲ. ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಜನ ಬರ್ತಾ ಇರೋದು. ಆವಾಗ ಏನಾಯಿತು, ಪ್ಯಾಕೇಜ್ ಡೆಲಿವರಿ ಯಾರೂ ಬರ್ತಾ ಇರಲಿಲ್ವಲ್ಲ, ಜನಗಳು ಕಮ್ಮಿ ಆಗೋದ್ರು, ಆರ್ಡ್ರುಗಳು ಮಾತ್ರ ಜಾಸ್ತಿ ಇತ್ತು. ನೋಡಿದ್ರೆ ಅವಾಗ ಆರ್ಡ್ರುಗಳೆಲ್ಲ ಬೇಜಾನ್ ಬರೋದು. ಅವಾಗ ಏನು ಮಾಡಿದೆ ಐಡಿಯಾ, 8% ಕಮಿಷನ್ ಮಾಡಿಬಿಡೋಣ, ಅವಾಗ ಎಲ್ಲ ಹುಡುಗರು ಇದಕ್ಕೆ ಬಂದು ಜಾಯ್ನ್ ಆಗ್ತಾರೆ ಅಂತ ಮಾಡ್ದೆ. ಆವಾಗ ಸ್ವಲ್ಪ ಜನ ಜಾಯಿನ್ ಆದರು, ಯಾಕಂದರೆ ಅಷ್ಟು ಜನ ಇಂಟ್ರೆಸ್ಟು ಪಟ್ಟಿಲ್ಲ. ಯಾಕಂದರೆ ಆಲ್ರೆಡಿ ನಾವು ಮಾಡ್ತಾಯಿದ್ದೀವಲ್ಲ, ಅದನ್ನೇ ಮಾಡ್ಕೊಂಡು ಹೋದ್ರೆ ಆಯಿತು ಬಿಡಿ, ಸೆಟ್ ಆಗುತ್ತೆ ಇಲ್ವೋ, ನಮಗೆ ರ್ಯಾಪಿಡೋನೇ ಬೆಸ್ಟು, ಬೈಕ್ ಟ್ಯಾಕ್ಸಿನೇ ಮಾಡ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ತುಂಬ ಜನ ಬರಲಿಲ್ಲ. ಆಮೇಲೆ ಏನು ಮಾಡ್ದೆ, 10% ಮಾಡ್ದೆ, 10%ಗೆ ಬಂತು. ಒಂದು ತಿಂಗಳು ಗ್ಯಾಪ್, ಒಂದು 2 ತಿಂಗಳು ಗ್ಯಾಪ್ ಕೊಟ್ಬಿಟ್ಟು 10% ಮಾಡ್ದೆ. ಆವಾಗ ಒಂದು 1000 ಮಾಡೋರಿಗೆ ಒಂದು 200 ರೂಪಾಯಿ ಕಮಿಷನ್ ಹೋಗ್ತಿದ್ದವರು ಆರಾಮಾಗಿ ಒಂದು 80 ರೂಪಾಯಿ ಕಮಿಷನ್ ಹೋಗ್ತಿದೆ ಅಂತ ಆರಾಮಾಗಿ ಮಾಡ್ತಾಯಿದ್ರು. ಆಮೇಲೆ ಆಮೇಲೆ ಇನ್ಕ್ರೀಸ್ ಮಾಡ್ಕೊಬಂದ, 2% 2% ಹಂಗೆ ಇನ್ಕ್ರೀಸ್ ಮಾಡ್ಕೊಬಂದ. ಇವಾಗ ಒಂದು 3 ತಿಂಗಳಿಂದ 10% ಮಾಡಿದ್ದು.
ಮತ್ತು ಇವಾಗ 3 ತಿಂಗಳಾದಮೇಲೆ 12.4% ಮಾಡಿದ್ದಾರೆ. ಈ ಥರ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ನಾವು ಇದನ್ನೇ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ 20%ಗೆ ತಂದು ನಿಲ್ಲಿಸೋದಂತೂ ಗ್ಯಾರಂಟಿ. ಈ ವರ್ಷದಲ್ಲೇ ನಿಲ್ಲಿಸ್ತಾನೆ, ಇಲ್ಲ ನೆಕ್ಸ್ಟ್ ಇಯರಲ್ಲಿ ನಿಲ್ಲಿಸ್ತಾರೋ, ಒಟ್ಟಿಗೆ ಒಂದೇ ಸಲ ನಿಲ್ಲಿಸಲ್ಲ. 2-2% ಇಲ್ಲ 0.5%, 0.4% ಆ ಥರ ಏರ್ಸ್ಕೊಂಡು ಹೋಗ್ತಾ ಇರೋದು. ಯಾಕಂದರೆ ಯಾರು ಏನು ಹೇಳಲ್ಲ, ಯಾರು ಕೇಳಲ್ಲಲ್ವ. ಮತ್ತು ಇವಾಗ ಮೋನೋಪಲಿನೂ ಮಾಡೋಕ್ಕಾಗಲ್ಲ, ಕಾಂಪಿಟೇಷನ್ ಜಾಸ್ತಿ ಇದೆ. ಯಾವಾಗ ಬೈಕ್ ಟ್ಯಾಕ್ಸಿ ಬಂದ್ಬಿಡುತ್ತೆ ಆವಾಗ ಇವ್ರದ್ದು ಬ್ರೇಕ್ ಬೀಳುತ್ತೆ, ಮತ್ತೊಂದು ಸಲ ಇದೇ ರೇಟಲ್ಲಿ ಫಿಕ್ಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವರು ಬೈಕ್ ಟ್ಯಾಕ್ಸಿ ಏನಾದ್ರು ಬಂದಿಲ್ಲ ಅಂದರೆ ಇನ್ನೂ ಏರ್ಸ್ಕೊಂಡೇ ಹೋಗ್ತಾರೆ ಕಮಿಷನ್ನು. 20% ಮಾತ್ರ ನಿಲ್ಸೋದು ಮಾತ್ರ ಗ್ಯಾರಂಟಿ. ಯಾರ್ಯಾರು ಮಾಡ್ತಾಯಿದ್ದೀರಾ ಪೋರ್ಟರಲ್ಲಿ, ಆಲ್ರೆಡಿ ಪೆಟ್ರೋಲ್ಗೂ ಕೂಡ ಖರ್ಚಾಗ್ತಾಯಿದೆ, ಈ ಕಡೆ ಕಮಿಷನು ಕೂಡ ಹೋಗ್ತಾಯಿದೆ. ಹೌದು, ಕಮಿಷನ್ ಕೊಡಲೇಬೇಕಾಗುತ್ತೆ, ಯಾಕಂದರೆ ಅವ್ರ ಕಂಪ್ನಿ ನಡಿಬೇಕಲ್ಲ, ಆ ಕಮಿಷನ್ ಮೇಲೇ ಅವ್ರ ಕಂಪ್ನಿ ನಡೆಸೋದು. ಅದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಇದು 20% ಕಮಿಷನ್ ಒಂದು ತುಂಬ ದೊಡ್ಡ ಅಮೌಂಟ್ ಇತ್ತು ಅವಾಗ ಅಂತೂ, ತುಂಬ ಜನ ಮಾಡ್ತಾನೂ ಇದ್ದರು ಕೂಡ. ಜಾಯ್ನಿಂಗ್ ಫೀಸ್ ಬೇರೆ ಇತ್ತಲ್ಲ, 999 ಜಾಯ್ನಿಂಗ್ ಫೀಸ್ ಇತ್ತು, ಪ್ಲಸ್ಸು ಇವಾಗ 699 ಜಾಯ್ನಿಂಗ್ ಫೀಸ್ ಇದೆ. ಅದನ್ನು ಕೊಟ್ಟು 20% ಕಮಿಷನು ಕೊಟ್ಟು ಮಾಡ್ತಾಯಿದ್ರು. ಎಲ್ಲ ಕಂಪ್ನಿಲೂ ಇದೆ ಕಮಿಷನ್ ಅಂತ. ಇವಾಗ ರ್ಯಾಪಿಡೋದಲ್ಲೇ ತಗೊಳ್ಳಿ, ರ್ಯಾಪಿಡೋದಲ್ಲೂ ಕೂಡ ಕಮಿಷನ್ ಇದೆ. ಮತ್ತು ಊಬರಲ್ಲಿ ಏನು ಕಮಿಷನ್ ಇವಾಗ ತಗೊಳ್ತಾ ಇಲ್ಲ ಸದ್ಯದ ಪರಿಸ್ಥಿತಿಲಿ. ಮತ್ತು ರ್ಯಾಪಿಡೋದಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದಾನೆ ಅಂತ ಹೇಳ್ಬೋದು ಕಮಿಷನು. ಆದರೆ ಇವಾಗ ಪೋರ್ಟರಲ್ಲಿ 12.5% ಮತ್ತು ಯಾವುದು ಅಂಕಲ್ ಡೆಲಿವರಿ ಇದೆ ಅದರಲ್ಲೂ ಸೇಮ್ 12%. ಅವನು ಒಂದೇ ಇದರಲ್ಲೇ ಇದ್ದಾರೆ ಅವಾಗಿಂದನೂ, ಯಾವುದೇ ಥರ ಕಮಿಷನ್ನು ಚೇಂಜಸ್ ಮಾಡಿಲ್ಲ. ಆದರೆ ಈ ಪೋರ್ಟರ್ ಅವನು 8% ಕಮಿಷನ್ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ 2-2% 2-2% ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರೋದು ಏನು ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ. ಈಗಲೇ ಆರ್ಡ್ರುಗಳು ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ಆರ್ಡ್ರುಗಳು ಮಾತ್ರ ಕಮ್ಮಿ ಆಗಿಲ್ಲ, ಆರ್ಡ್ರು ಇರುವಂಗಲೇ ಇದೆ. ಆದರೆ ಜನಗಳು ಅಂದರೆ ಕೆಲಸ ಮಾಡೋ ಜನಗಳು ಮಾತ್ರ ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ತೀನಿ ಈ ವಿಡಿಯೋ ಮುಖಾಂತರ. ಮೊದಲು ಒಂದು 100 ಜನ ಇದ್ದಕ್ಕಿಂತ ಇವಾಗ ಅದಕ್ಕೆ ಒಂದು 10ರಷ್ಟು ಜಾಸ್ತಿ ಆಗಿದೆ. ಒಂದು ಏರಿಯಾದಲ್ಲಿ 100 ಜನ ಇರ್ತಾರೆ ಅಂತ ಹೇಳ್ಕೊಳ್ಳಿ, ಅದರಲ್ಲಿ 10ರಷ್ಟು ಜನ ಜಾಸ್ತಿ ಆಗಿದ್ದಾರೆ. ಅದಕ್ಕೆ ಆರ್ಡ್ರು ಬರೋದೇ 100, ಜನ ಮಾತ್ರ ಕೆಲಸ ಮಾಡೋರು ಜಾಸ್ತಿ ಆಗಿದ್ದಾರೆ. ಆರ್ಡ್ರು ಕಮ್ಮಿ ಅಂತ ಯಾರೂ ಏನು ಹೇಳೋಕೆ ಹೋಗಬೇಡಿ, ಆರ್ಡ್ರು ಬರೋದು ಬರ್ತಾ ಇದೆ. ಓಕೆನಾ, ಇವಾಗ ಲಾಗಿನ್ ಆಗೋಣ ಅಂತ ಆಗ್ತಾಯಿದ್ದೀನಿ. ಪಾರ್ಟ್ ಟೈಮಲ್ಲಿ ಎಷ್ಟು ಅರ್ನಿಂಗ್ಸ್ ಮಾಡ್ಬೋದು ಅಂತ ನೋಡೋಣ. ಯಾಕಂದರೆ ಆರ್ಡ್ರು ಬರುತ್ತೆ, ಆದರೆ ಬೇರೆಯವ್ರು ಎತ್ಕೊಬಿಡ್ತಾರೆ. ಇವಾಗ ಏನೋ ಬ್ಲೂ, ಸಿಲ್ವರು, ಗೋಲ್ಡು ಅಂತ ಏನೋ ಮಾಡಿಬಿಟ್ಟಿದ್ದಾರೆ. ಗೋಲ್ಡ್ ಇರೋರಿಗೆ ಜಾಸ್ತಿ ಅರ್ನಿಂಗ್ಸ್ ಆಗುತ್ತೆ ಅಂತ. ಗೋಲ್ಡ್ ಮಾಡಬೇಕಂದ್ರೆ 5 ಆರ್ಡ್ರ್ ಮಾಡಬೇಕಂತ, 5 ಆರ್ಡ್ರ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ ಇದರಲ್ಲಿ. ಯಾಕಂದರೆ 5 ಆರ್ಡ್ರು ಅಷ್ಟು ಸಿಗಬೇಕಲ್ಲ, ಯಾಕಂದರೆ ತುಂಬ ಜನ ಇರ್ತಾರೆ ಎಲ್ಲ ಏರಿಯಾದಲ್ಲೂ, ಅವ್ರಿಗೂ ಡಿವೈಡ್ ಆಗಬೇಕು, ನಮಗೂ ಸಿಗಬೇಕು. ಆ ಥರ ಸಿಟಿ ಕಡೆ ಸಿಕ್ಕೇ ಸಿಗುತ್ತೆ. ಸಿಟಿಯಿಂದ ನಾವು ಹೊರಗಡೆ ಎತ್ಕೊಂಡು ಬಂದುಬಿಟ್ರೆ ಮುಗೀತು ಕತೆ. ಹೊರಗಡೆ ರಿಟರ್ನ್ ಹೋಗೋಕ್ಕೆ ಸಿಟಿ ಕಡೆಗೆ ಸಿಗೋದು ಡೌಟು. ಕೆಲವೊಂದು ಏರಿಯಾಗಳು ಪಾಯಿಂಟು ಒಂದು ಟಾಪ್ 5 ಏರಿಯಾಗಳಲ್ಲಿ ಸಿಗುತ್ತೆ. ಒಂದು ಚಿಕ್ಕಪೇಟೆ, ಯಶವಂತಪುರ, ಈ ಕಡೆ ಲಾಲ್ಬಾಗ್ ರೋಡು, ಅದೇ ಸುಧಾಮ್ ನಗರ, ಆ ಥರ ಏರಿಯಾಗಳಲ್ಲಿ ಒಂದು 5 ಏರಿಯಾಗಳಲ್ಲಿ ರೆಗ್ಯುಲರ್ ಆರ್ಡ್ರುಗಳು ಎಷ್ಟೇ ಜನ ಹೋದರೂ ಸಿಕ್ಕೇ ಸಿಗುತ್ತೆ. ಈ ಥರ ಏರಿಯಾಗಳು ನೋಡಿ, ವಿದ್ಯಾರಣ್ಯಪುರ, ಈ ಕಡೆ ಯಲಹಂಕ, ಈ ಕಡೆ ಎಲ್ಲ ಬಂದರೆ ಯಾವಾಗಲೂ ಒಂದೊಂದು ಆರ್ಡ್ರುಗಳು ಸಿಗುತ್ತೆ. ಆವಾಗಲೂ ಕೂಡ ಕಮ್ಮಿ ಆರ್ಡ್ರು, ಇವಾಗ ಇದ್ದಿದ್ದು ಕಮ್ಮಿ ಆರ್ಡ್ರು ಥರನೇ ಲೆಕ್ಕ. ಯಾಕಂದರೆ ಜಾಸ್ತಿ ಜನ ಇರ್ತಾರಲ್ಲ ಸಿಟಿಯಿಂದ ಬಂದಿರೋರು, ಇಲ್ಲಿ ಡ್ರಾಪ್ ಮಾಡೋಕ್ಕೆ ಆಲ್ರೆಡಿ ಇಲ್ಲಿ ಬಂದಿರ್ತಾರಲ್ಲ, ಅವ್ರಿಗೂ ಆರ್ಡ್ರು ಕಮ್ಮಿ, ನಮಗೂ ಆರ್ಡ್ರು ಕಮ್ಮಿ, ಆ ಥರ ಆಗೋಗಿದೆ ಕತೆ. ಅದ್ರ ಜೊತೆಗೆ ಇವಾಗ 2-2% ಜಾಸ್ತಿ ಮಾಡ್ಕೊಂಡೋಗಿ ಈ ವರ್ಷದಲ್ಲೇ 20% ನಿಲ್ಲಿಸ್ತಾನೆ, ಇಲ್ಲ ನೆಕ್ಸ್ಟ್ ವರ್ಷಕ್ಕೆ 20% ನಿಲ್ಲಿಸ್ತಾನೆ ಗೊತ್ತಿಲ್ಲ. ಒಟ್ಟಿನಲ್ಲಿ 20% ಮಾಡೋದು ಮಾತ್ರ ಗ್ಯಾರಂಟಿ. ಮತ್ತೆ ಏನು ಯಾಕಂದರೆ ಬಿಟ್ಟು ಹೋಗೋಕ್ಕಾಗಲ್ಲ, ಇದೊಂದು ಬಿಟ್ಟರೆ ಬೇರೆ ಯಾವುದೂ ಮಾಡೋಕ್ಕೆ ಆಪ್ಷನ್ನೇ ಇಲ್ವಲ್ಲ ನಮ್ಮ ಹತ್ರ. ಸ್ವಿಗ್ಗಿ ಆಗಲಿ ಝೊಮ್ಯಾಟೊದಲ್ಲಾಗಲಿ ಅದರೆಲ್ಲ ಟಾರ್ಗೆಟ್ಗಳಿರುತ್ತೆ, ಇದರಲ್ಲೆಲ್ಲ ಆ ಥರ ಟಾರ್ಗೆಟ್ ಏನಿಲ್ಲ, ಇನ್ಸೆಂಟಿವ್ ಗಿನ್ಸೆಂಟಿವ್ ಆ ಥರ ಏನಿಲ್ಲ. ನೀವು ಮಾಡಿದ್ರೆ ದುಡ್ಡು, ಇಲ್ಲ ಅಂದರೆ ಇಲ್ಲ. ಅದರಲ್ಲೂ ಅಷ್ಟೇ, ನೀವು ಟಾರ್ಗೆಟ್ ಮಾಡಿದ್ರೆ ದುಡ್ಡು, ಇಲ್ಲ ಅಂದರೆ ಇಲ್ಲ. ಇದರಲ್ಲೂ ಅಷ್ಟೇ, ನೀವು ಆರ್ಡ್ರ್ ಮಾಡಿದಷ್ಟು ನಿಮಗೆ ದುಡ್ಡು, ಇಲ್ಲ ಅಂದರೆ ಇಲ್ಲ. ಇವರು 20% ಕಮಿಷನ್ನು ಕೊಡು ಅಂದ್ರೂ ಕೊಡಬೇಕು, ಇಲ್ಲ ಅಂದ್ರೂ ನಿಲ್ಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಬೇರೆ ಆಪ್ಷನ್ನೇ ಇಲ್ವಲ್ಲ, ಬೇರೆ ಕಂಪ್ನಿಗಳಲ್ಲಿ ಇಷ್ಟು ಆರ್ಡ್ರುಗಳು ಬರೋದು ಇಲ್ಲ. ಪೋರ್ಟರ್ ಅಂದರೆ ಅವಾಗಿಂದ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿಬಿಟ್ಟಿದ್ದಾರೆ. ಪಾರ್ಸಲ್ ಅಂದರೆ ಪೋರ್ಟರು, ಪೋರ್ಟರ್ ಅಂದರೆ ಪಾರ್ಸಲು ಅನ್ನೋ ಥರ ತೋರಿಸ್ಬಿಟ್ಟಿದ್ದಾರೆ. ಅಂಕಲ್ ಡೆಲಿವರಿಲೂ ಕೂಡ ಆರ್ಡ್ರುಗಳು ಬರ್ತಾಯಿದೆ, ಆದರೆ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಅಂತ ಅರ್ನಿಂಗ್ಸ್ ಸಿಗೋಲ್ಲ. ಇದರಲ್ಲಿ ಸಿಗುವಷ್ಟು ಅರ್ನಿಂಗ್ಸು ಅದರಲ್ಲಿ ಸಿಗೋಲ್ಲ. ಅದರಲ್ಲಿ ಮಿನಿಮಮ್ 12 ರೂಪಾಯಿ, 11 ರೂಪಾಯಿ ಆ ಥರ ಕಿಲೋಮೀಟ್ರಿಗೆ ಸಿಗುತ್ತೆ. ಪೋರ್ಟರಲ್ಲಿ 15 ರೂಪಾಯಿಂದ 18 ರೂಪಾಯಿವರೆಗೂ ಸಿಗುತ್ತೆ ಒಂದೊಂದು ಟೈಮಲ್ಲಿ. ಅಂದರೆ ಮಿನಿಮಮ್ ಒಂದು 13 ರೂಪಾಯಿಂದನಾದ್ರು ಸಿಕ್ಕೇ ಸಿಗುತ್ತೆ. ಇಷ್ಟು ಕಿಲೋಮೀಟ್ರಿಗೆ ಅರ್ನಿಂಗ್ಸ್ ಕೊಡೋ ಕಂಪ್ನಿ ಇನ್ನು ಯಾರೂ ಇಲ್ಲ. ಅದಕ್ಕೋಸ್ಕರ ಇವರು ಆಡಿದ್ದೇನೆ ಆಟ ಅಂದ್ಕೊಂಡು ಇನ್ಕ್ರೀಸ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. 8% ಕಮಿಷನ್ ಕೊಡುವಾಗ ಮಾತ್ರ ಬೇಕಾ ಅಡ್ವರ್ಟೈಸ್ಮೆಂಟ್ಗಳು ನೋಡಬೇಕಾಯ್ತು. ಯೂಟ್ಯೂಬ್ ಓಪನ್ ಮಾಡಿದ್ರು ಅವ್ರದ್ದೇ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಅವ್ರದ್ದೇ ಆ್ಯಡ್ಗಳು. ಆದರೆ ಇವಾಗ 12% ಇನ್ಕ್ರೀಸ್ ಮಾಡ್ತಾ ಇರ್ಬೇಕಾದ್ರೆ ನೋಡಿ, ಒಂದು ಸೈಲೆಂಟಾಗಿ ಒಂದು ಎಡಿಟ್ ಮಾಡಿಬಿಟ್ಟು ಒಂದು ಪೋಸ್ಟರ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಯಾವುದೇ ಥರ ಅಡ್ವರ್ಟೈಸ್ಮೆಂಟ್ ಕೊಡೋಲ್ಲ, ಒಂದೇ ನೋಟಿಫಿಕೇಷನ್ ನಾವು ಕೊಟ್ಟಿದ್ದೀವಿ ನೋಡ್ಕೊಳ್ಳಿ, ಇದನ್ನು ಯಾರು ಹೇಳುವಂಗಿಲ್ಲ ಕೇಳುವಂಗಿಲ್ಲ ಅಷ್ಟೇ. ಓಕೆನಾ? ಇದಿಷ್ಟು ಪೋರ್ಟರ್ ಅವರ ಅಪ್ಡೇಟು, ಹೊಸ ಅಪ್ಡೇಟು. ನೋಡೋಣ, ಇದೇ ಥರ ಮುಂದಕ್ಕೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗೇ ಹೋಗ್ತಾನೆ. ನಾನು ಹೇಳೋದು ಹೇಳ್ತಾ ಇದ್ದೀನಿ, ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. 10.4% ಯಾವಾಗ ಮಾಡ್ದೆ ಆವಾಗಲೂ ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಇನ್ನೊಂದು ಎಷ್ಟು ಪರ್ಸೆಂಟ್ ಬರಬೇಕು, ಇನ್ನೊಂದು 7.5% ಮಾಡಿದ್ರೆ ಆರಾಮಾಗಿ ಇವರ ಟಾರ್ಗೆಟ್ಗೆ ಬಂದು ನಿಂತ್ಕೊಳ್ಳುತ್ತೆ 20%ಗೆ. ನೋಡೋಣ ಎಷ್ಟು ದಿನದಲ್ಲಿ ಮಾಡ್ತಾರೆ ಅಂತ, ಮಾಡೇ ಮಾಡ್ತಾರೆ ಒಟ್ಟಿನಲ್ಲಿ. ಬನ್ನಿ, ಆರ್ಡ್ರು ಇಲ್ಲಿ ವಿದ್ಯಾರಣ್ಯಪುರ ಬಿಟ್ಟು ಆಲ್ಮೋಸ್ಟ್ ಆಲ್ ನಾನು BEL circle ಹತ್ರ ಬಂದುಬಿಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ಸಿಗಲ್ಲ, ಅಲ್ಲಿ ವೆಯ್ಟ್ ಮಾಡ್ತಾ ನಿಂತ್ಕೊಂಡ್ರೆ ಸಿಗಲ್ಲ ಆರ್ಡ್ರು ಅಂತ. ಯಶವಂತಪುರ ಇಲ್ಲ ಮತ್ತಿಕೆರೆ ಹತ್ರ ಹೋಗ್ತಾರೆ ಒಂದು ಸ್ವಲ್ಪ ಆರ್ಡ್ರು ಸಿಗ್ಬೋದು ಸಿಟಿ ಕಡೆಗೆ. ಹೋಗೋಣ ಬನ್ನಿ, ಆನ್ the way ಸಿಗುತ್ತಾ ಅಂತ ನೋಡೋಣ.
ಮಲ್ಲೇಶ್ವರಂವರೆಗೂ ಬಂದೆ, ಇಲ್ಲಿ ಯಾವುದು ಆರ್ಡ್ರುಗಳು ಸಿಕ್ಕಿಲ್ಲ ಮಲ್ಲೇಶ್ವರಮಲ್ಲಿ ಪೋರ್ಟರಲ್ಲಿ. ಯಶವಂತಪುರದಲ್ಲಿ ಎರಡು ಆರ್ಡ್ರು ಬಂತು, ಆದರೆ ಬೇರೆಯವ್ರು ಎತ್ಕೊಬಿಟ್ರು ಆರ್ಡ್ರುಗಳು. ಸ್ವಲ್ಪ ಟೈಮು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಮುಂದೆ ಮುಂದೆ ಬರ್ತಾ ಇದ್ದೀನಿ. ಇಲ್ಲಿ ಆರ್ಡ್ರುಗಳು ಸಿಕ್ಕಿಲ್ಲ. ಮೇನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಪೋರ್ಟರ್ ಬಗ್ಗೆ ಅಪ್ಡೇಟ್ ತಿಳಿಸ್ಕೊಡ್ಬೇಕಾಗಿತ್ತು, ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಆರ್ಡ್ರ್ ಮಾತ್ರ ಬರ್ತಾ ಇದೆ ನೋಡಿ. ಇಲ್ಲಿ ಮಲ್ಲೇಶ್ವರಂ ಬಂದಮೇಲೆ ಆರ್ಡ್ರುಗಳು ಬರ್ತಾ ಇದೆ, ಈ ಕಡೆ ಆರ್ಡ್ರುಗಳು ಸಿಗ್ತಾ ಇದೆ. ಓಕೆ, ಇದಿಷ್ಟಾಗಿತ್ತು ಪೋರ್ಟರ್ ಬಗ್ಗೆ ಅಪ್ಡೇಟು. ವಿಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.